ಧಾರವಾಡದಲ್ಲಿ ಹಾಡುವಾಗಲೇ ಮನೆಗೆ ನುಗ್ಗಿ ತಳಿಸಿ ಚಿನ್ನಾಭರಣ ದೋಚಿದ ಕಿರಾತಕ ಕಳ್ಳರ ಕೃತ್ಯಕ್ಕೆ ಮನೆಗೆ ನುಗ್ಗಿ ವೃದ್ಧೆಯ ಮೇಲೆ ತಳಿಸಿ ಹಲ್ಲೆ ಮಾಡಿದ್ದಲ್ಲದೆ ಚಿನ್ನಾಭರಣ ದೋಚಿಕೊಂಡು ಕಿರಾತಕ ಕದೀಮರು ಪರಾರಿಯಾಗಿರೋ ಘಟನೆ ಧಾರವಾಡದ ಮಾಳ್ಮಡ್ಡಿ ಬಡಾವಣೆಯಲ್ಲಿ ನಡೆದಿದೆ ಮಾಳಮಡ್ಡಿಯ ಡಾಕ್ಟರ್ ಆನಂದ ಕಪೂರ್ ಎಂಬುವವರ ಮನೆಗೆ ನುಗ್ಗಿದ ಏಬ್ರೋ ಕದೀಮರು ಮನೆಯಲ್ಲಿದ್ದ ವಿನೋದಿನಿ ಎಂಬ ವೃದ್ಧಿಯ ಮೇಲೆ ಏಕಾಏಕಿ ಹಲ್ಲೆ ನಡೆಸಿದ್ದಾರೆ ಮಧ್ಯಾಹ್ನ ಊಟದ ಸಮಯಕ್ಕೆ ಮನೆಯಲ್ಲಿ ವಿನೋದಿನಿ ಎಂಬ ವೃದ್ಧೆ ಒಬ್ಬರೇ ಇದನ್ನ ಕಂಡು ಏಕಾಏಕಿ ಮನೆಗೆ ನುಗ್ಗಿ ಅವರ ಮೇಲೆ ಹಲ್ಲೆ ನಡೆಸಿದ್ದಾರೆ ಮನೆಗೆ ಬಂದು ಬಾಗಿಲು ಬಡಿದ ಕದಿಮರು ಬಾಗಿಲು ತಳ್ಳಿ ಒಳಗೆ ನುಗ್ಗಿದ್ದಾರೆ ಮನೆಯಲ್ಲಿ ನೃತ್ಯ ಇರುವುದನ್ನ ಗಮನಿಸಿದ್ದ ಕದಿಮರು ಹಿರಿಯ ಜೀವದ ಮೇಲೆ ಹಲ್ಲೆ ನಡೆಸಿ ಅವರ ಕೊರಳಲ್ಲಿದ್ದ ಚಿನ್ನದ ಮಾಂಗಲ್ಯದ ಸರ ಕಿತ್ತುಕೊಂಡು ಪರಾರಿಯಾಗಿದ್ದಾರೆ ಅನಂತರ ಮನೆಯ ಸಿಸಿಟಿವಿ ಟಿವಿ ಕ್ಯಾಮೆರಾ ಹಾಗೂ ಡಿವಿಆರ್ ಸಹ ಕದ್ದುಕೊಂಡು ಪರಾರಿಯಾಗಿದ್ದಾರೆ ಅಂದಾಜು ಇಪ್ಪತ್ತೈದು ಸಾವಿರ ಮೌಲ್ಯದ ಚಿನ್ನದ ಸರವನ್ನ ಖದೀಮ್ರು ಕದ್ದುಕೊಂಡು ಹೋಗಿದ್ದಾರೆ ಅಲ್ಲಿಯಿಂದ ವೃದ್ಧೆ ತೀವ್ರವಾಗಿ ಗಾಯಗೊಂಡಿದ್ದಾರೆ ಡಾಕ್ಟರ್ ಆನಂದ್ ಅವರು ಪ್ರತಿಷ್ಠಿತ ವೈದ್ಯರಾಗಿದ್ದಾರೆ ಅವರ ಮನೆಗೆ ನುಗ್ಗಿದ ಖದೀಮ್ರು ಈ ಕೃತ್ಯ ಎಸಗಿದ್ದಾರೆ ಜನನಿಬಿಡ ಪ್ರದೇಶದಲ್ಲಿಯೇ ಡಾಕ್ಟರ್ ಆನಂದ್ ಅವರ ಮನೆಯಿದ್ದು ಮುಖ್ಯ ರಸ್ತೆಗೆ ಹೊಂದಿಕೊಂಡೇ ಈ ಮನೆಯಿದೆ ಹಾಡು ಹಗಲೇ ಮನೆಗೆ ಈ ಕದೀಮ್ರು ನುಗ್ಗಿ ಕೃತ್ಯ ಎಸಗಿದ್ರಿಂದ ಅಲ್ಲಿನ ನಿವಾಸಿಗಳು ಭಯಭೀತರಾಗಿದ್ದಾರೆ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಡಿಸಿಪಿಗಳಾದ ಮಹಾನಿಂಗನಂದ ನಂದಗಾವಿ ರವೀಶ್ ಹಾಗೂ ವಿದ್ಯಾಗಿರಿ ಠಾಣೆ ಇನ್ಸ್ಪೆಕ್ಟರ್ ಸಂಗಮೇಶ ಸೇರಿದಂತೆ ಇತರ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ